ಕೇಂದ್ರ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವ ಜೆ.ಪಿ. ನಡ್ಡಾ ದೆಹಲಿಯಲ್ಲಿ ನಿನ್ನೆ ಆನೆಕಾಲು ರೋಗವನ್ನು ದೇಶದಿಂದ ನಿರ್ಮೂಲನೆ ಮಾಡುವ ನಿಟ್ಟಿನಲ್ಲಿ ವಾರ್ಷಿಕ ಲಸಿಕಾ ಕಾರ್ಯಕ್ರಮಕ್ಕೆ ವಿಡಿಯೋ ಕಾನ್ಫರೆನ್ಸ್ ಮೂಲಕ ಚಾಲನೆ ನೀಡಿದರು. ಈ ವೇಳೆ ವಿವಿಧ ರಾಜ್ಯಗಳ ಆರೋಗ್ಯ ಸಚಿವರು ಮತ್ತು ಹಿರಿಯ ಅಧಿಕಾರಿಗಳು ಉಪಸ್ಥಿತರಿದ್ದರು.
10 फरवरी से 111 इंडेमिक जिलों में 17 करोड़ से ज्यादा लोगों को मुफ्त दवाइयां उपलब्ध कराई जाएंगी। साथ ही स्वास्थ्य मंत्री ने 2030 के SD Bharat ने 2027 तक लिम्फेटिक फाइलेरिया के उन्मूलन का लक्ष्य रखा है।
खुशी की बात यह है कि
ಬಳಿಕ ಕಾರ್ಯಕ್ರಮ ಉದ್ದೇಶಿಸಿ ಜೆ.ಪಿ. ನಡ್ಡಾ, ದೇಶದಿಂದ ಆನೆಕಾಲು ರೋಗವನ್ನು ನಿರ್ಮೂಲನೆ ಮಾಡುವುದು ಸರ್ಕಾರದ ಬದ್ಧತೆಯಾಗಿದ್ದು, ಕೋಟ್ಯಂತರ ಜನರ ರಕ್ಷಣೆಗೆ ಸರ್ಕಾರ ನಿರಂತರವಾಗಿ ಶ್ರಮಿಸುತ್ತಿದೆ ಎಂದು ಹೇಳಿದರು. ದೇಶದ 13 ರಾಜ್ಯಗಳ 111 ಜಿಲ್ಲೆಗಳಲ್ಲಿ ಲಸಿಕಾ ಕಾರ್ಯಕ್ರಮ ಜಾರಿಗೊಂಡಿದ್ದು, ಜನರ ಮನೆ ಬಾಗಿಲಿಗೆ ಆನೆಕಾಲು ರೋಗ ನಿರೋಧಕ ಔಷಧಗಳನ್ನು ಪೂರೈಸಲಾಗುವುದು. ಜನರ ಸಹಭಾಗಿತ್ವದಿಂದ ಆನೆಕಾಲು ರೋಗವನ್ನು ದೇಶದಿಂದ ಹೊಡೆದೋಡಿಸಲು ಸಾಧ್ಯ. ಸಾಮೂಹಿಕ ಹೊಣೆಗಾರಿಕೆ ಮೂಲಕ ಲಸಿಕಾ ಕಾರ್ಯಕ್ರಮವನ್ನು ಜನಾಂದೋಲನವನ್ನಾಗಿ ರೂಪಿಸಬೇಕಾಗಿದೆ ಎಂದು ತಿಳಿಸಿದರು.
इन्वॉल्वमेंट के माध्यम से आपके व्यक्तिगत देख रेख में यह काम और तीव्र गति से होगा और इसको एक सीरियसनेस मिलेगी, इसको एक सिद्धि की ओर ले जाने में ताकत मिलेगी, ऐसा हम मानते हैं।